ನಮ್ಮ ಕನ್ನಡಿಗ ರಾಹುಲ್ ದ್ರಾವಿಡ್ ಅವರ ಈ ಸೆಲೆಬ್ರೇಷನ್ ಎಷ್ಟೊಂದು ಅಗ್ರೆಸಿವ್ ಆಗಿ ಕಾಣಿಸ್ತಾರಲ್ವಾ? ಆದ್ರೆ ಇಂತಹ ಸೆಲೆಬ್ರೇಷನ್ ಹಿಂದೆ ಒಂದು ಭಾರಿ ಅವಮಾನದ ಕಥೆ ಇದೆ. ನಿಮಗೊತ್ತಾ, ಯಾವ ಮಣ್ಣಲ್ಲಿ ರಾಹುಲ್ ದ್ರಾವಿಡ್ ಅವರು ಇವತ್ತು ಟ್ರೋಫಿಯನ್ನ ಎತ್ತಿ ಹಿಡಿದು ನಿಂತಿದ್ದಾರೋ ಅದೇ ಮಣ್ಣಲ್ಲಿ 17 ವರ್ಷಗಳ ಹಿಂದೆ ಭಾರಿ ಅವಮಾನವನ್ನ ಎದುರಿಸಿದ್ರು. ಅವತ್ತು ರಾಹುಲ್ ದ್ರಾವಿಡ್ ಅವರ ವಿರುದ್ಧ ಇಡೀ ಭಾರತ ಉರಿದು ಬಿದ್ದಿತ್ತು. ಯಾವ ಮಟ್ಟಿಗೆ ಅಂತಂದ್ರೆ ಹಲವು ಆಟಗಾರರ ಮನೆಗಳ ಮೇಲೆ ಕಲ್ಲು ಹೊಡೆದಿದ್ರು. ಹೌದು, ದ್ರಾವಿಡ್ ನಾಯಕತ್ವದ ಟೀಂ ಇಂಡಿಯಾ ಇದೇ ವೆಸ್ಟ್ ಇಂಡೀಸ್ ನಲ್ಲಿ ನಡೆದಿದ್ದ 2007ರ ವಿಶ್ವಕಪ್ ನಲ್ಲಿ ಗ್ರೂಪ್ ಹಂತದಲ್ಲೇ ಬಾಂಗ್ಲಾದೇಶ ಹಾಗೆ ಶ್ರೀಲಂಕಾ ವಿರುದ್ಧ ಸೋತು ಟೂರ್ನಿಯಿಂದಲೇ ಹೊರಬಿದ್ದುಬಿಡ್ತು. ಅನಂತರದಲ್ಲಿ ರಾಹುಲ್ ದ್ರಾವಿಡ್ ಅವರ ವಿರುದ್ಧವಾಗಿ ಪ್ರತಿಭಟನೆಗಳು ನಡೆಯಿತು, ಆಕ್ರೋಶ ವ್ಯಕ್ತವಾಯಿತು, ಹಲವು ಆಟಗಾರರ ಮನೆಗಳ ಮೇಲೆ ಕಲ್ಲು ತೂರಾಟವನ್ನು ನಡೆಸಲಾಯಿತು. ಯಾವ ಮಟ್ಟಿಗೆ ಅಂತಂದ್ರೆ ನಾಯಕತ್ವದಿಂದಲೂ ಕೂಡ ದ್ರಾವಿಡ್ ಅವರನ್ನ ಕಿತ್ತೊಗೆಯಲಾಯಿತು. The wall ಎಂದೇ ಖ್ಯಾತರಾಗಿದ್ದ ರಾಹುಲ್ ದ್ರಾವಿಡ್ ಅವರಿಗೆ ಇದೇ ವೆಸ್ಟ್ ಇಂಡೀಸ್ ನಲ್ಲಿ ಆಗಿದ್ದಂತ ಅವಮಾನ ಇಂದಿಗೂ ಕಾಡ್ತಾ ಇದೆ. ಅದಕ್ಕೆ ರಾಹುಲ್ ದ್ರಾವಿಡ್ ಅವರು ನಿನ್ನೆ ಹೇಳಿದ್ದು, ಒಬ್ಬ ಆಟಗಾರನಾಗಿ ನಾನು ಫೇಲ್ಯೂರ್ ಆದೆ, ಆದ್ರೆ ಈ ಹುಡುಗರು ನನ್ನ